ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಅವ್ರು ನಿಮ್ಮ ಜೊತೆಗಿದ್ರು, ಈಗ ನಿಮ್ಮ ಜೊತೆಗೆ ಬರ್ತಾರ ಏನು ಸರ್? ಏನು ಅವ್ರದ್ದು ನಡೆ ಏನು ಮುಂದೆ?
ಅಲ್ರಿ, ಈಗ ಮೊನ್ನೆನೇ ಎಲ್ಲ ಕೂಡಿವಿ, ಮತ್ತೇನು ಹಗಲೆಲ್ಲ ಯಾಕೆ ಕೇಳ್ತೀರಿ?
ಅವ್ರ ನಡೆ ಏನು ಮುಂದೆ ಈಗ
ಯಾಕೆ ವಿಜೇಂದ್ರ ಏನಾರು ಇಂಥ ಪ್ರಶ್ನೆ ಕೇಳತ್ ಕಳ್ಸ್ಯಾಣ ನಿಮ್ಗೆ?
ಸರ್? ಅವರೇ ಇವರಲ್ಲ ಸರ್, ಈಗ ಪ್ರಶ್ನೆ ಈಗ ನಿಮ್ದು ಈಗ
ಹಾಂ, ನಾವು ನೀವು ನೋಡ್ರಿ, ಮಾಧ್ಯಮದವರು ನೀವು ಎದ್ದಮ್ಮ ಪಾರದರ್ಶಕರ್ರಿ. ನೀವು ವಿಜೇಂದ್ರ ಅಲ್ಲಿದೇನು ವಾಟ್ಸಪ್ನಾಗ ಕಳಿಸ್ತಾನ, ಆ ಪ್ರಶ್ನೆ ಕೇಳಬೇಡ್ರಿ.
ವಿಜೇಂದ್ರ ನಮ್ಮಲ್ಲ ಸರ್ ಈಗ.
ನಾವು ಸ್ಪಷ್ಟ ಹೇಳ್ತೀನಿ.
ಸರ್ ವಿಜೇಂದ್ರ ಯಾರಂತ ನಮಗೆ ನಮ್ಗೆ ನಂಬರ್ ಇದ್ರೆ ಕೊಡ್ರಿ, ಮಾತಾಡ್ತೀವಿ ಆ ಕಡೆಗೆ.
ಹಾಂ, ಅಂಥ ಮಾತು
ಯಾರು ನಮ್ಗೆ ಯಾಕೆ ಬೇಕು ಸರ್ ವಿಜೇಂದ್ರ? ಇಲ್ಲಿ ಬಂದೇ ಇಲ್ಲ.
ನೀವೇನು ನೀವೆಂತ ಕೇಳ್ತಿರಲ್ಲ, ನೀವು ಬಾರೆ ಒದರಾಡೋದಿದ್ರೆ ಬರಬೇಡ, ಗೆಟ್ ಔಟ್.
ಸರ್ ಈಗ ಅಲ್ಲ ಸರ್,
ಹಾಂ, ನೀವೇನು? ಹೌದು ಹೌದು ಹೌದು.
ಅಲ್ಲ ಸರ್, ಈಗ ಮೀಡಿಯಾದಲ್ಲಿ ಗೆಟ್ ಔಟ್ ಅಂದ್ರೆ ಹೆಂಗ ಸರ್? ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್. ಅಲ್ಲ ಸರ್, ನೀವು ಹೇಳ್ದೆ ಕೇಳ್ಬೇಕು ಸರ್. ನೀವು ಹೇಳ್ದೆ ಬರ್ಕೋಬೇಕು ಸರ್. ಹಂಗಾರೆ ನೀವು ಹೇಳ್ದೆ ಬರ್ಕೋಬೇಕು, ಮಾಡ್ತಾರೆ ಸರ್ ಇದು ಸರ್ ಇದು.
ಇದ್ರೊಳಗೆ ಇಲ್ಲಿ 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 ನಾ ಹೇಳ್ತೇನೆ ಕೇಳ್ರಿ.
ನೀವು ವಿಜೇಂದ್ರ ಅಂದ್ರೆ ಹೆಂಗ್ ಸರ್?
ನೀವು 20 ಸುಮ್ಕೊಂಡ್ರಪ್ಪ.
ವಿಜೇಂದ್ರ ನಮ್ಗೆ ನಿಮ್ಗೆ ಇಷ್ಟ ಬೇಕಾ? ನೀವು ವಿಜೇಂದ್ರ ನಮ್ಗೆ ವಿಜೇಂದ್ರ ನಮ್ಗೆ ವಿಜೇಂದ್ರ ಯಾರು ವಿಜೇಂದ್ರ ಯಾರು ಸರ್?
ಏಯ್, ನೀ ಬೇಡ ಅಂದ್ರೆ ಹೋಗು, ಹೋಗು ನೀನು.
ವಿಜೇಂದ್ರ ಯಾರು? ವಿಜೇಂದ್ರ ನಮ್ಗೆ ಹೇಳಿ ಬಂದ್ರೆ ನಿಮ್ಗೆ ಮತ್ತೆ ನಿಮ್ಗೆ ಗೌರವ ಕೊಡ್ತೀವಿ ಅಂದ್ರೆ ವಿಜೇಂದ್ರ ಮಾಡ್ತೀರಲ್ಲ ಸರ್.
ನೀ ಮಾತಾಡ. ಏನ
ವಿಜೇಂದ್ರ ಎಲ್ಲಿ ನಮ್ಗೆ
ಏ ನೀವು ಸುಮ್ಕೊಂಡ್ರೆ. ಏ ನೀವು
ವಿಜೇಂದ್ರ ನಮ್ಗೆ ಫೋನ್ ನಂಬರ್ ಐತೆ ನೋಡಿ ಸರ್ ನಮ್ಮ ಹತ್ರ.
ಏ ನೀವು ಯಾಕೆ ಮಾತಾಡ್ತೀರಪ್ಪ? ಏ ಆ ಪತ್ರಕರ್ತರ ನೋಡು.
ಸರ್ ಹೇಳಿ ಸರ್.
ಏಯ್ ಏ ಸುಮ್ಕೊಂಡ್ರ, ಯಾರು ನೀನು?
ಸರ್ ಹೇಳಿ ಸರ್. ಸರ್ ಹೇಳಿ
ನೋಡ್ರಿ, ಇದ್ರೊಳಗೆ ವಿಜೇಂದ್ರನ ಚಮಚಾಗಳಿದ್ರೆ ಯಾವ ಪ್ರಶ್ನೆ ಗೆಟ್ ಔಟ್.
ಸರ್. ಯಾರಿಲ್ಲ ಸರ್, ಯಾರಿಲ್ಲ ಸರ್.
ಇಲ್ಲ ಅಂದ್ರೆ ತುಂಬ ಸರಳ ಪ್ರಶ್ನೆ ಕೇಳ್ರಿ.
ಯಾರು ಸರ್ ಅವರು?
ನೀವು ನಾಟಕ ಮಾಡಬೇಡ್ರಿ.
ಸರ್ ಮೀಡಿಯಾದ ಸರ್ ಸರ್ ಈಗ ಸರ್ ಯಾವ ಚಮಚ ಸರ್ ಈಗ ಸರ್ ಚಮಚ ಯಾಕೆ ಸರ್?
ಹಾ, ನೀವು ಯಾರು ಯಾರು
ಈಗ ನಾವು ಮೀಡಿಯಾದವ್ರು ಇರೋದು ಸರ್.
ಹಂಗ ಹಂಗ ಅಪ್ಪಗೆ ಹುಟ್ಟದಂಗಿದ್ರ ನನ್ ಜೋಡ ಪ್ರಶ್ನೆ ಮಾಡ್ರಿ.
ಈಗ ಸರ್ ಯಾವ
ನೀವೆಲ್ಲರೇ ವಿಜೇಂದ್ರ ಕಡೆ ರೊಕ್ಕ ತಿಂದು ಅವ ಕೇಳೋ ಪ್ರಶ್ನೆ ಬರಬೇಡ್ರಿ. ಹಾ, ಪಕ್ಷಾತೀತವಾಗಿದ್ರೆ ಯತ್ನಾಳ್ ಪ್ರೆಸ್ ಮೀಟಿಗೆ ಬರ್ರಿ.
ನಿರ್ಧಾರ ಏನ್ ಸರ್ ನೆಕ್ಸ್ಟ್ ಅಂತ?
ನಾನು ಕರ್ನಾಟಕದ ಎಲ್ಲ ಮಾಧ್ಯಮಗಳಿಗೆ ಹೇಳ್ತೀನಿ, ನೀವು ಪಾರದರ್ಶಕ ಇದ್ರೆ ನಾನು ಪ್ರೆಸ್ ಮೀಟಿಗೆ ಬರ್ರಿ. ನೀವು ಯಡಿಯೂರಪ್ಪ ವಿಜೇಂದ್ರನ ಯಡಿಯೂರಾಗಿದ್ದು ಏನು ಅವರ
ಪಾರದರ್ಶಕ
ಎಂಜಲ ಕಾಸಿನಲ್ಲಿದ್ದವ್ರು ನಾನು ಪ್ರೆಸ್ ಮೀಟಿಗೆ ಬರಬೇಡಿ.
ಅಲ್ಲ ಸರ್, ನಿಮ್ ನೆಕ್ಸ್ಟ್ ನಿರ್ಧಾರ ಏನ್ ಸರ್? ಯಾರು ಎಲ್ಲರೂ ಪಾರದರ್ಶಕವಾಗಿ.